Hello, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. Welcome back to my channel Jyothishri Vlogs. ನಾನಿಲ್ಲೇ morning idli ಮಾಡ್ಬೇಕಂತ ಹೇಳಿ idli ಅಕ್ಕಿ ತೊಗೊಂಡಿದ್ದೀನಿ. ಸೊ idli ಅಕ್ಕಿ ಇರ್ದಿದ್ರೆ ನೀವು ಸ್ಪೆಷಲಾಗಿ ರೇಷನ್ ಅಕ್ಕಿನೂ ತೊಗೋಬೋದು. ಸೊ ನೋಡಿರಿ, ನಾನು ಒಂದು ಕಪ್ ಇಲ್ಲೇ idli ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಆ್ಯಂಡ್ ಆ ಉದ್ದಿನಬೇಳೆ ಏನು ಕಪ್ ತೊಗೊಂಡಿದ್ದೀನಲ್ಲ, ಅದ್ರ ಅರ್ಧ ಕಪ್ಲಿ ನಾನಿಲ್ಲಿ ಸಾಬುದಾನಿನೂ ತೊಗೊಂಡಿದ್ದೀನಿ. ಸೊ ಸಾಬುದಾನಿನ ಹಾಕಿ ಇವಾಗ ನಾನು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ತೊಳ್ಕೊತೀನಿ. ನೀವು ಮೇಲ್ಗಡೆ ಬೇಕಾಗಿದ್ದರೆ ಸ್ವಲ್ಪ ಮೆಂತ್ಯಕಾಳನ್ನ ಹಾಕೋಬೋದು. ಮೆಂತ್ಯಕಾಳು ಹಾಕೊಂಡು ಸ್ವಲ್ಪ ಬ್ರೌನಿಷ್ ಬರ್ತಾವೆ idli. ಅದನ್ನು ಹಾಕ್ತಿದ್ರೆ ಫುಲ್ ವೈಟಾಗಿ ಚೆನ್ನಾಗಿ ಸ್ಮೂತಾಗಿ ಬರ್ತಾವೆ. ಸ್ವಲ್ಪ ಸಾಬುದಾನಿ ಹಾಕೋದ್ರೆ ಸ್ಮೂತಾಗಿ ವೈಟಾಗಿ ಚೆನ್ನಾಗಿ ಬರ್ತಾವೆ. ಆ ಉದ್ದೇಶದಿಂದ ಸಾಬುದಾನಿ ಹಾಕ್ತಾರೋ. ಸೊ ನಾನು ಈ ರೀತಿಯಾಗಿ ನೀಟಾಗಿ ಇದನ್ನು ತೊಳ್ಕೊತಾ ಇದ್ದೀನಿ ನೋಡಿರಿ. ನೆಕ್ಸ್ಟ್ ಮಾರ್ನಿಂಗ್ ಎದ್ದ ನಾನು ಮಿಕ್ಸಿ ಹಾಕಿಟ್ಟಿದ್ದೆ, ನೈಟಾಗಿ ಕ್ಲಿಪ್ ತೊಗೊಂಡಿಲ್ಲ. ಸೊ ಹಿಟ್ಟನ್ನು ನೀಟಾಗಿ ಈ ಥರ ಮಿಕ್ಸಿ ಒಳಗೆ ಹಾಕ್ಕೊಂಡು ನೈಟಲ್ಲೇ ಅದು ಉಬ್ಬಿ ಬಂದಿತ್ತು ನೋಡಿರಿ ನೀಟಾಗಿ ಚೆನ್ನಾಗಿ. ಇಲ್ಲಿ ಪಾತ್ರೆ, idli ಪಾತ್ರೆಗೆ ನಾನು ಲೆಮನ್ ಹಾಕಿದ್ದೀನಿ ನೋಡಿರಿ. ಯಾಕಂದರೆ idli ಪಾತ್ರೆ ಭಾಳ ಕಪ್ಪಾಗಬಾರ್ದು ಅಂತ ಹೇಳೋ ಉದ್ದೇಶದಿಂದ ಅದನ್ನು ಹಾಕೋದು. ಈಗ ಏನು ಸಾಚೆ ಅದ ನೋಡಿ, ಸಾಚೆಗೆಲ್ಲ ಸ್ವಲ್ಪ ಈ ಥರ ಎಣ್ಣೆನ ಸವರ್ಸ್ಕೋತಾ ಇದ್ದೀನಿ, ಸೊ that ಅದು idli ಅದಕ್ಕೆ ಹತ್ಕೋಬಾರ್ದು ಅಂತ ಹೇಳಿ. ಸೊ ಹಾಗಾಗಿ ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಕ್ರಿ, ಸಾಚೆ ತುಂಬ ಹಾಕ್ಲಿಕ್ಕೆ ಹೋಗಬೇಡ್ರಿ, because ಅದು idli ಉಬ್ಲಿಕ್ಕೆ ಅದಕ್ಕೆ ಸ್ವಲ್ಪ ಸ್ಪೇಸ್ ಬೇಕಾಗ್ತೈತಿ. ಸೊ ಹಾಗಾಗಿ ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಹದಕ್ಕೆ idli ಹಿಟ್ಟು ಹದ ಆ ಥರ ಬ್ಯಾಟರ್ ಇರ್ಬೇಕು ನೋಡ್ರಿ ಅದು. ಸೊ ಈ ಥರ ಹಾಕ್ಕೊಂಡು ನಾನು ಇವಾಗ ಅದನ್ನು ಸಾಚೆ ಒಳಗೆ ಇಡ್ತೀನಿ ನೋಡ್ರಿ ಇವಾಗ. ಸಾಚೆ ಒಳಗೆ ಹಾಕೊಂಡ ತಕ್ಷಣ ಫ್ಲೇಮನ್ನು ಸ್ಲೋ ಆಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ 15 ನಿಮಿಷ ತನಕ idli ಬೇಯಬೇಕಾಗ್ತೈತಿ ನೋಡಿರಿ. ಇವಾಗ idli ನಮ್ಮ ಎಷ್ಟು ಮಸ್ತಾಗಿ ಸೂಪರಾಗಿ ಭಾಳ ಫಫಿ ಆಗಿ ಬಂದಿದ್ದು. ಸೊ ನೋಡಿರಿ, ಇವಾಗ ನೆಕ್ಸ್ಟ್ ನಾನು ಇದನ್ನು ಕೆಳಗೆ ಇಟ್ಕೋತೀನಿ. ನೋಡಿ, ನಿಮಗೆ idli ಸರಿಯಾಗಿ ಬೆಂದೈತಿಲ್ಲ ಅಂದ್ರೆ ಒಂದು ಚಾಕುದಿಂದ ಅಥವಾ ಒಂದೇನೋ ಸ್ಪೂನ್ದಿಂದ ಈ ಥರ ಇದ್ರೊಳಗಡೆ ಪ್ರೆಸ್ ಮಾಡಿ ನೋಡಿರಿ. ಹಿಟ್ಟು ಹಸಿ ಹಸಿ ಬಂದಿತ್ತಂದ್ರೆ ಅದು ಆಗಿಲ್ಲ ಅಂತ ಅರ್ಥ, ಬಂದಿರಲಿಲ್ಲ ಅಂದರೆ ಆಗೈತಿ ಅಂತ ಅರ್ಥ. ಸೊ ನೋಡಿರಿ, ಇವಾಗ idli ನಾನು ಕೆಳಗೆ ಇಳಿಸ್ಕೊಂಡಿದ್ದೀನಿ. ಕೆಳಗೆ ಇಳಿಸ್ಕೊಂಡ ತಕ್ಷಣ ಇದನ್ನು ಇವಾಗ ಸ್ವಲ್ಪ ಆರ್ಲಿಕ್ಕೆ ಬಿಟ್ಟು ನಾನು idliನ ತಕ್ಕೊಳ್ತೀನಿ ನೋಡಿರಿ ಇದ್ರೊಳಗಿಂದ. ಸೊ ನೋಡಿರಿ, ಎಷ್ಟು ಚೆನ್ನಾಗಿ ಆ ಎಣ್ಣೆ ಹಚ್ಚೋದ್ರಿಂದ idli ಎಷ್ಟು ಚೆನ್ನಾಗಿ ಹತ್ಕೊಂಬರ್ತದೆ, ಕೆಳಗಡೆ ಸ್ವಲ್ಪ ಏನೂ ಹತ್ಕೊಂಡಿಲ್ಲ. ಸೊ ನಮ್ಮ idli ಕೂಡ ಭಾಳ ಸಾಫ್ಟಿನೆಸ್ ಆಗಿ ಫಫ್ ಆಗಿ ಬಂದಿದ್ದು. ಸೊ ನೀವು ನೋಡ್ಬೋದು.
ನೋಡ್ರಿ, idli ಮುರಿದ ತಕ್ಷಣ ಎಷ್ಟು ಸಾಫ್ಟಾಗಿ ನೀಟಾಗಿ ಬಂದಿದ್ದಾವಂತ. ಭಾಳ ಪಫಿನೆಸ್ ಆಗಿ ಬಂದಿತ್ತು idli. ನಾನು ಚೂರು ಸೋಡಾ ಹಾಕಿಲ್ಲ ಮಾತ್ರ ಇದ್ರೊಳಗೆ. ಇಲ್ಲಿ ನಾನು idli chatni ಮಾಡ್ಕೊಳ್ಳಿಕ್ಕೆ ಶೇಂಗಾ, ಪುಟಾಣಿ, ಕೊಬ್ಬರಿ ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಮತ್ತು ಸ್ವಲ್ಪ ಅಲ್ಲ ಹಾಕ್ಕೊಂಡಿದ್ದೀನಿ. ನಾನು ಇವಾಗ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೋತೀನಿ ನೋಡಿರಿ. ಚಟ್ನಿ ಕಾಂಬಿನೇಷನ್ ಇಡ್ಲಿಗೆ ಇದು ಚೆನ್ನಾಗಿರ್ತೈತಿ. ಮತ್ತು ಸ್ವಲ್ಪ ಹುಣ್ಸೆಕಾಯಿ ಹಾಕೋರಿ. ಇನ್ನು ಗ್ರೈಂಡ್ ಮಾಡ್ಕೋತೀನಿ. ಇದಕ್ಕೆ ಗ್ರೈಂಡ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಸಿಗ್ತೀನಿ. ಇಲ್ಲಿ ಚಟ್ನಿ ಒಗ್ಗರಣೆ ಕೊಡಲಿಕ್ಕೆ ಒಂದು ಬಟ್ಲೊಳಗೆ ಎಣ್ಣೆ ತೊಗೊಂಡು ಅದಕ್ಕೆ ಸ್ವಲ್ಪ ಜಾರಿ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಸ್ವಲ್ಪ ಹಿಂಗೆ ಹಾಕಿ ಹಾಕಿ ನೀವು ಅದನ್ನು ಒಗ್ಗರಣೆ ಕೊಡ್ಬೇಕು ನೋಡ್ರಿ. ಈಗ idli ಜೊತೆ ಹಂಚ್ಕೊಂಡು ತಿನ್ನಲಿಕ್ಕೆ ಚಟ್ನಿ ಕೂಡ ರೆಡಿ ಆಯ್ತು ನೋಡ್ರಿ. ಸೊ ಈ ಚಟ್ನಿ ಭಾಳ ಚೆನ್ನಾಗಿರ್ತೈತಿ. ಶೇಂಗಾ, ಪುಟಾಣಿ ಮತ್ತು ಕೊಬ್ಬರಿ ಈಕ್ವಲ್ ಕ್ವಾಂಟಿಟಿ ಒಳಗೆ ತೊಗೊಂಡು ಮಾಡಿರಿ. ಸ್ವಲ್ಪ ಹುಣ್ಸಿಕಾಯಿ ಹಾಕಿರಿ, ಭಾಳ ಚಲೋ ಫ್ಲೇವರ್ ಕೊಡ್ತೈತಿ. ಸೊ ನೋಡಿರಿ, ಚಟ್ನಿ ಕೂಡ ನಮ್ದು ರೆಡಿ ಐತಿ ಇವಾಗ. ಇಲ್ಲಿ ನೋಡಿರಿ, ಸ್ವಲ್ಪ idli ಚೆನ್ನಾಗಿ ಕಾಣಿಸ್ಲೈತಿ. ಸ್ವಲ್ಪ ಸ್ಲೋ ಮೋಷನ್ ಒಳಗೆ ತೋರಿಸ್ತೀನಿ ಎಷ್ಟು ಪಫ್ನೆಸ್ ಅಂತ. ಇನ್ನು ಟೇಸ್ಟ್ ಮಾಡುವಂಥ ಸಮಯ ನೋಡಿರಿ. Idli ಅಂತೂ ಚೆನ್ನಾಗಾಗಿದ್ದು, ಪಫಿನೆಸ್ ಆಗಿತ್ತು ಆ್ಯಂಡ್ ಚಟ್ನಿ ಕೂಡ ಅಷ್ಟೇ ಟೇಸ್ಟಿಯಾಗಿತ್ತು. ಇವಾಗ ಟೇಸ್ಟ್ ಮಾಡೋಣ. ಇದಾಗಿತ್ತು ಇವತ್ತು mini food vlog. So next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. Take care, bye.